ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಇಂಡಿ ತಾಲೂಕಿನ ಅಥರ್ಗ ಗ್ರಾಮದಲ್ಲಿ ಜನಿಸಿ ಒಂದು ಬಡ ದಲಿತ ಕುಟುಂಬದ ಹುಡುಗ. ಅವತ್ತು ತಾಲೂಕಿನ ಹಿರಿಯರ ಅಭಿಪ್ರಾಯದ ಮೇರೆಗೆ ದಲಿತ ಜನಾಂಗದಲ್ಲೇ ಆಗಿನ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಪಡೆದಿರುವ ಒಂದು ಹೆಗ್ಗಳಿಕೆಯ ಕಾರಣಕ್ಕಾಗಿ ಆ ತಾಲೂಕಿನ ಎಲ್ಲಾ ಜನರು ಅವರ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ಅವತ್ತು TDB ಸದಸ್ಯರನ್ನಾಗಿ ಮಾಡಿ, ಅವತ್ತು TDB ಅಂದ್ರೆ ಬಹಳ ಪವರ್ಫುಲ್ ಇತ್ತು. ಅಲ್ಲಿಂದ ಆರಂಭ ಆಗಿರುವಂತ ರಾಜಕೀಯ ಪ್ರಯಾಣ ಈ ರಾಜ್ಯದ ಅತ್ಯಂತ ಮುತ್ಸದಿ ಮುಖ್ಯಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು, ಇನ್ನೋರ್ವ ಪಕ್ಷಾತೀತವಾಗಿ ಸ್ವೀಕರಿಸಲ್ಪಡ್ತಿರುವಂತಹ ಜೆ.ಎಚ್. ಪಟೇಲ್, ಅವರಿಬ್ಬರ ಒಡನಾಟದ ಕಾರಣಕ್ಕಾಗಿ ಅವರಿಬ್ಬರ ಜೊತೆಗೆ ಅತ್ಯಂತ ಸಾಮೀಪ್ಯವನ್ನು ಗಳಿಸಿಕೊಂಡು ಹೆಚ್ಚು ಕಡಿಮೆ ಒಂದು 18 ಖಾತೆಗಳ ಮಂತ್ರಿಯಾಗಿ ಕರ್ನಾಟಕದಲ್ಲಿ. ಅಷ್ಟು ಮಾತ್ರ ಅಲ್ಲ, ಸಮಾಜ ಕಲ್ಯಾಣಕ್ಕೆ ಒಂದು ಶಕ್ತಿ ತುಂಬಿದ, ಇಡೀ ದೇಶಕ್ಕೆ ಮಾದರಿಯಾಗಿರೋ ಮೊರಾರ್ಜಿ ಶಾಲೆಗಳ ಕಾನ್ಸೆಪ್ಟ್ ಅನ್ನ ಕರ್ನಾಟಕಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂತಹ, ಗಂಗಾ ಕಲ್ಯಾಣದ ಪರಿಕಲ್ಪನೆಯನ್ನ ಕರ್ನಾಟಕಕ್ಕೆ ಸಮಾಜ ಕಲ್ಯಾಣ ಸಚಿವರಾಗಿ ಕೊಟ್ಟಿರುವಂತಹ ರಮೇಶ್ ಜಿಗಜಿಣಗಿ ಅವರದು ಇವತ್ತು ಜನ್ಮದಿನಾಚರಣೆ. ಅವರು ಕೇಂದ್ರ ಸಚಿವರಾಗಿಯೂ ಅವ್ರಿಗೆ ಕೊಡಬೇಕಾದ್ರೆ ವಿಶೇಷವಾಗಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿ ಅವರ ಒಂದು ಕನಸು ಸ್ವಚ್ಛ ಭಾರತ, ಜಿಗಜಿಣಗಿ ಸಾಹೇಬರಿಗೆ ಸ್ವಚ್ಛ ಭಾರತ ಖಾತೆ ಮಂತ್ರಿಯಾಗಿ ಮಾಡಿದ್ರು. ಆ ನಿಟ್ಟಿನೊಳಗ ನಮ್ಮೆಲ್ಲ ಆಗಾಗಿನ ಸಂದರ್ಭದ ನಾಯಕರೊಂದಿಗೆ ವಿಶ್ವಾಸ ಗಳಿಸುವಲ್ಲಿ ಯಶಸ್ವಿಯಾಗಿ ತಮ್ಮ ಸುದೀರ್ಘ ಅಜಾತ ಶತ್ರು ವ್ಯಕ್ತಿತ್ವದಿಂದ ಇಡೀ ಜಿಲ್ಲೆಗೆ ಇವತ್ತು ಲಕ್ಷ ಕೋಟಿಗೂ ಹೆಚ್ಚು ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನನಗೆ ನಿನ್ನೆ ಕರ್ನಾಟಕದ ಆಡಳಿತ ಪಕ್ಷದ ಸಚಿವರು, ನಮಗ ರಾಜಕೀಯವಾಗಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ MB Patil, ಜಿಗಜಿಣಗಿಯವರು ROB MP ಅವರು ಅನ್ನುವಂಥ ಮಾತು ಹೇಳ್ಯಾರ. ನಾ ಟೀಕೆ ಅಂತ ಭಾವಿಸಿಲ್ಲ, ಅದನ್ನು ಕಾಂಪ್ಲಿಮೆಂಟ್ ಅಂತ ಭಾವಿಸಿಲ್ಲ. ROBನೇ ಕಾಣಲಾರದಂತ ಸಂದರ್ಭದೊಳಗ ಜಿಲ್ಲೆಗೆ ROBಗಳನ್ನೇ ತರುವಂತ ಕೆಲಸ ಮಾಡ್ಯಾರ. ಅವರು ಜನ್ಮದಿನ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಅವರಿಗೆ ಭಗವಂತ ಆಯುರ್ ಆರೋಗ್ಯ ಅಧಿಕಾರ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ಲಿ, ಅವ್ರು ಸುದೀರ್ಘವಾಗಿ ಈ ಜಿಲ್ಲೆಗೆ ಒಳಿತನ್ನು ಮಾಡ್ಲಿ ಅನ್ನುವಂತಹ ಹಾರೈಕೆಯನ್ನ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಮಾಡ್ತೇನೆ. ತಾವೆಲ್ಲರೂ ವಿಶೇಷವಾಗಿ ಪತ್ರಕರ್ತರ ಮಿತ್ರರು, ಜಿಗಜಿಣಗಿ ಮುತ್ತೆ ಅಂದ್ರೆ ಒಂದೇನೋ ವಿಶೇಷ ಕಾಳಜಿ ಅದ. ಈ ಸಂದರ್ಭದಲ್ಲಿ ಕೂಡ ನಾನು ಜಿಗಜಿಣಗಿಯವರ ಈ ಸುದೀರ್ಘ ಆಯುಸ್ಸು ಯಶಸ್ಸು ತಮ್ಮೆಲ್ಲರ ಪಾತ್ರದ ತಮಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಸ್ನೇಹಿತರೆ, ಈಗ ಮೊದಲು ಒಂದು ಪ್ರಾಸ್ತಾವಿಕವಾಗಿ ಬಿಜಾಪುರ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಒಂದು ROBಯನ್ನು ಎಲ್ಲಪ್ಪ ಅಂತಂದ್ರೆ ಅದನ್ನ ಯಾವ ನಗರ ಅಂತಾರೆ ಅದಕ್ಕೆ, ಗಣೇಶ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಮೇಲ್ಸೇತುವೆಯನ್ನು ನಾಳೆ ಸೋಮವಾರ,
ಗಣೇಶ ನಗರ. ಮಂಗಳವಾರ 1ನೇ ತಾರೀಕು.
ಮಂಗಳವಾರ 1ನೇ ತಾರೀಕಿಗೆ ಅದನ್ನು ನಾವು ಭೂಮಿ ಪೂಜೆ ಮಾಡತಕ್ಕಂಥ ಕೆಲಸವನ್ನು ಎಲ್ಲ ಕಾರ್ಯಕರ್ತರು ಕೂಡಿ ಮಾಡಬೇಕು ಅಂತ ಹೇಳಿ ನಿರ್ಣಯ ಮಾಡಿದೆವು. ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೀನಿ. ಇನ್ನು ಮುಂದಿಂದ ಏನಪ್ಪಾ ಅಂತಂದ್ರೆ ನಮ್ಮ ಜಿಲ್ಲೆಗೆ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಅಂದರೆ ಮೊದಲನೇದು ಏನಪ್ಪಾ ಅಂತಂದ್ರೆ ಇವೆಲ್ಲವೂ ಕೂಡ ರೈಲ್ವೆ ಡಬಲ್ ಹಳಿ ರೈಲ್ವೆ ಆಯಿತು, ಡಬಲ್ ರೈಲ್ವೆ ಹಳಕ್ಕೆ ಎಲೆಕ್ಟ್ರಿಸಿಟಿ ಆಯಿತು. ಅದಾದ ಮೇಲೆ ಸುಮಾರು 61 ಕೋಟಿ ರೂಪಾಯಿ ಖರ್ಚದಲ್ಲಿ RUB under ಪಾಸ್ಗಳು 61 ಕೋಟಿಯಲ್ಲಿ ಮನಗುಳ್ಳಿ, ವಿಜಾಪುರ, ಮಿಂಚನಾಳ, ಮಿಂಚನಾಳ್ ನಿಂಬಾಳ, ಮಿಂಚನಾಳ ಮತ್ತೊಂದು ಎರಡು ಆಗಿದಾವಲ್ಲಿ ನಿಂಬಾಳ, ಆಲ್ಮಟ್ಟಿ ವಂದಾಲ, ವಂದಾಲ ಬಸವನ ಬಾಗೇವಾಡಿ, ಆಲ್ಮಟ್ಟಿ ವಂದಾಲ, ಮಿಂಚನಾಳ್ ನಿಂಬಾಳ, ವಿಜಾಪುರ ನಿಂಬಾಳ, ಬಸವನ ಬಾಗೇವಾಡಿ ಕೂಡ್ಗಿ, ಇವೆಲ್ಲವೂ ಸೇರಿ ಸುಮಾರು 11 RUBಗಳ ಸಲುವಾಗಿ 61 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಖರ್ಚು ಮಾಡೋದು. ಎರಡನೇದು ಏನಪ್ಪಾ ಅಂದ್ರೆ ROB over ಬ್ರಿಡ್ಜ್ಗಳು. ಓವರ್ ಬ್ರಿಡ್ಜ್ಗಳು ಎಲ್ಲೆಲ್ಲಪ್ಪ ಅಂದ್ರೆ ಬಸವನ ಬಾಗೇವಾಡಿ ಕೂಡ್ಗಿಯಲ್ಲಿ ಸುಮಾರು 20 ಕೋಟಿ ರೂಪಾಯಿ, ಮುಳವಾಡ ಜುಮನಾಳ್ನಲ್ಲಿ 20 ಕೋಟಿ 75 ಲಕ್ಷ, ಜುಮನಾಳ ವಿಜಾಪುರ ಸುಮಾರು 27 ಕೋಟಿ ರೂಪಾಯಿ, ಆಮೇಲೆ ಜುಮನಾಳ ವಿಜಾಪುರ 28 ಕೋಟಿ ರೂಪಾಯಿ, ಆಮೇಲೆ ಇಂಡಿ ರೋಡ 22 ಕೋಟಿ ರೂಪಾಯಿ. ಈಗ ಇವೆಲ್ಲವನ್ನ ಸೇರಿಸಿ ಸುಮಾರು 130 ಕೋಟಿ ರೂಪಾಯಿ ROB, ಆಮೇಲೆ 61 ಕೋಟಿ ರೂಪಾಯಿ RUB, ಒಟ್ಟು ಟೋಟಲು ಎರಡನ್ನ ಸೇರಿಸಿದ್ರೆ ಸುಮಾರು 191.60 ಕೋಟಿ ರೂಪಾಯಿ ಬ್ರಿಡ್ಜ್ಗಳನ್ನು ಕೇಂದ್ರ ಸರ್ಕಾರದಿಂದ ಈ 14 ವರ್ಷ, 11 ವರ್ಷಗಳ ಅವಧಿಯಲ್ಲಿ, ಮೋದಿಯವರ 11 ವರ್ಷ ಅವಧಿಗಳಲ್ಲಿ ಇವು ಎಲ್ಲ ಕೆಲಸಗಳನ್ನು, ನಮಗೆ ಬೇಕಾದ ಕೆಲಸಗಳನ್ನು ನಾವು ನಮ್ಮ ಸರ್ಕಾರ ಮಾಡಿದೆ ಅಂತೇಳಿ ಹೇಳುವುದರ ಜೊತೆಗೆ ಇನ್ನೂ ಕೆಲವೊಂದು ಆರೋಪಿಗಳನ್ನ ಬಿಟ್ಟು ಹೋಗಿದ್ರು. ಅದನ್ನ ನಾನು ನೋಡಿ ಈಗ ಮನಗುಳ್ಳಿ ಹತ್ರ ಒಂದು ನಾವು 29.49 ಕೋಟಿ ರೂಪಾಯಿ ಖರ್ಚು ಮಾಡಿ ಓವರ್ ಬ್ರಿಡ್ಜ್ ಮಾಡಿದ ನ್ಯಾಷನಲ್ ಹೈವೇ ಇದು. ನ್ಯಾಷನಲ್ ಹೈವೇ ಅದು ಬಂದಾಗ ನಾ ಹೇಳ್ತೀನಿ, ದಯವಿಟ್ಟು ಕ್ಷಮೆ ಮಾಡಿ. ಆಮೇಲೆ ನ್ಯಾಷನಲ್ ಹೈವೇ, ಬಿಜಾಪುರ ನ್ಯಾಷನಲ್ ಹೈವೇ ಒಟ್ಟು 6, ಆ್ಯಕ್ಚುಲಿ ನಿಮ್ಮ ಕೊಟ್ಟ ನೋಟ್ನಲ್ಲಿ 5 ಅಂತ ಹೇಳಿದ, ಆ್ಯಕ್ಚುಲಿ 6. 6 ಯಾವ್ದಪ್ಪ ಅಂದ್ರೆ ಆರನೇದು ಮುರುಮ ಬಿಜಾಪುರ ವಯ ಅಥರ್ಗ ಅಂಡ್ ಇದು, ಅದು ಆರನೇದ್ದು. ಆದ್ರೆ ಅದನ್ನ ನಿಮ್ಮಲ್ಲಿ ಜೋಡಣೆ ಮಾಡಿ ಅದು 5 ಅಂತ ಹೇಳಿದ, ಅದನ್ನೊಂದು ದಯವಿಟ್ಟು ಸೇರಿಸ್ಕೋಬೇಕು. ನ್ಯಾಷನಲ್ ಹೈವೇ 561 ವಿಜಾಪುರದಿಂದ ಅರಕೇರಿ ಸಿದ್ದಾಪುರ ಕಿಲೋಮೀಟರ್ 11, ಮ್ಯಾಲ 627 ಅಂತೇಳಿ ಬರ್ದಾರ. ಆಮೇಲೆ ಒಟ್ಟು ಅದಕ್ಕೆ ಖರ್ಚು ಎಷ್ಟಪ್ಪ ಅಂದ್ರೆ 80 ಕೋಟಿ ಪಾಯಿಂಟು 90 ಲಕ್ಷ ರೂಪಾಯಿಗಳು. ಆಮೇಲೆ ಎರಡನೇದು NH 166E Tikota Kanavadi ರಸ್ತೆ 23.31 ಕಿಲೋಮೀಟರು 196 ಕೋಟಿ ರೂಪಾಯಿ. ಆಮೇಲೆ ಮೂರನೇದು NH 548B Bijapur Athani 79 kilometre 766 ಕೋಟಿ ರೂಪಾಯಿ. ಆಮೇಲೆ NH 548B Vijapur Maharashtra Murum ಅಂತ ಏನದಲ್ಲ, ಇದು ಈ ರೋಡ್, ಇದು ಮುರುಮ ಈ ರಸ್ತೆಗೆ 102 ಕಿಲೋಮೀಟರ್ ಇದ್ದದ್ದು 957 ಕಿಲೋಮೀಟರ್ ವಯ ಅಥರ್ಗ ಮತ್ತು ನಾಗಠಾಣ ಬರ್ತಕ್ಕಂಥದ್ದು. ಇದು ಒಟ್ಟು 957 ಕೋಟಿ. NH 52 Vijapur Kollar ರಸ್ತೆ, ಇದು 51 ಕಿಲೋಮೀಟರು 258 ಕೋಟಿ ರೂಪಾಯಿ. ಒಟ್ಟು ಈ ರೋಡ್ಗಳಿಗೆ 2,257.37 ಕೋಟಿ ರೂಪಾಯಿಗಳು. ಆಮೇಲೆ ವಿಜಾಪುರ ಜಿಲ್ಲೆ NHA ಅಂದ್ರೆ ಇಲ್ಲಿ ಏನಾಗ್ತಾವ ಅಂದ್ರೆ ಇವು ನ್ಯಾಷನಲ್ ಹೈವೇ ಮತ್ತು National Highway Authority of India ಅಂತೇಳಿ ಎರಡು ಬೇರೆ ಬೇರೆ ಭಾಗಗಳದಾವ. ಈಗ ವಿಜಾಪುರ ಜಿಲ್ಲೆಯ NHAI ಅಂದ್ರೆ ಅಥಾರಿಟಿ ಆಫ್ ಇಂಡಿಯಾ ಇವ್ರ ಹೈವೇಗಳು ಎರಡು. ಒಂದೇನಪ್ಪ ಅಂದ್ರೆ ಸೊಲ್ಲಾಪುರ ಬಿಜಾಪುರ, ಅದು 110 ಕಿಲೋಮೀಟ್ರು 1,800 ಕೋಟಿ ರೂಪಾಯಿ. ಆಮೇಲೆ NH 50 Vijapur ಮತ್ತು ಹುಮನಾಬಾದ್ 220 ಕಿಲೋಮೀಟರ್ 209, 209, 509 ಕೋಟಿ ರೂಪಾಯಿ. ಇದು ಏನಾಗಿದೆ ಅಂದ್ರೆ ಇದ್ರದ್ದು ಒಟ್ಟು ಎಷ್ಟು ಅಂದ್ರೆ 2,309 ಕೋಟಿ ರೂಪಾಯಿಗಳು ಒಟ್ಟು ಈ ನ್ಯಾಷನಲ್ ಹೈವೇದ್ರ ಜೊತೆಗೆ ಇನ್ನೂ ಏನಪ್ಪಾ ಅಂತಂದ್ರೆ ಇಲ್ಲಿ ಇವು ಎರಡೂ ಸೇರಿದ್ರೆ ಅಂದಾಜು ಸುಮಾರು 500 ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗ್ತದೆ. ಎರಡು NHI ಮತ್ತು NH national highway ಸೇರಿಸಿದ್ರೆ 5,000 ಕೋಟಿಗಿಂತಲೂ ಹೆಚ್ಚಾಗ್ತದ. ಆಮೇಲೆ ಈ ಬಿಜಾಪುರ ವರ್ತಲ್ ರೋಡ್ ಈಗ ಏನದು ಹೊಸದಾಗಿ ಇದನ್ನು ಮಾಡ DPRಗೆ ಕಳಿಸಿದ್ದಾರೆ ಗೌರ್ಮೆಂಟ್ಗೆ. ಅದು 47 ಕಿಲೋಮೀಟರ್. ಅದರ ಒಟ್ಟು ಖರ್ಚು, ಅಂದಾಜು ಖರ್ಚು ಎಷ್ಟು ಅಂದರೆ 750 ಕೋಟಿ ರೂಪಾಯಿ. ಇದು ಪ್ರಸ್ತಾವನೆ ಸಲ್ಲಿಸಲಾಗಿದೆ, DPRಗೆ ಆರ್ಡರ್ ಮಾಡಿದ್ದಾರೆ ಸರ್ಕಾರದವರು. ಆಮೇಲೆ ಎರಡನೇ ದೇವರ ಬಿಜಾಪುರದಿಂದ ಹುಬ್ಬಳ್ಳಿ 4 ಲೇನ್ ಆಗಬೇಕು. ಈಗ ಬರೀ ಇರೋದು 2 ಲೇನ್ ಅದ, ಅದು 4 ಲೇನಿಗೂ ಕೂಡ DPRಗೆ ಸರ್ಕಾರ ಆರ್ಡರ್ ಮಾಡದ. ಅದನ್ನು ಇವತ್ತು ನಾಳೆ ಟೆಂಡರ್ ಕರೀತಾರೆ. ನಾನು ಜೋಶಿ ಅವ್ರ ಜೋಡಿನೂ ಮಾತಾಡಿ, ನನಗೂ ಹೇಳ್ಯಾರ ಬರ್ಲಕ್ಕ ಹುಬ್ಬಳ್ಳಿಗೆ ಹೋಗ್ತೀವಿ, ಟೆಂಡರ್ ಕರೀತಕ್ಕಂಥ ವ್ಯವಸ್ಥೆ ಆಗ್ತದೆ. ಇನ್ನು ಮೂರನೇದು ಏನಪ್ಪ, ವಿಜಾಪುರದಿಂದ ಹುಮನಾಬಾದ್, ಅದು ಈಗ 2 ಲೇನ್ ಅದ. ಈಗ ಅದನ್ನು ಕೂಡ DPR ಆಗ್ಯದ, ಅದು ಕೂಡ 4 ಲೇನ್ ಆಗಬೇಕು ಅಂತ ಹೇಳಿ DPR ಆಗ್ಯದ. ಇವೆಲ್ಲವೂ ಕೂಡ ನೋಡ್ರಿ 5,000ಕ್ಕಿಂತ ಹೆಚ್ಚು ಈಗ ಮುಂದೆ ಮೊದಲಿನ ರೋಡ್ಗಳು. ಇನ್ನು ಇವು ಎಷ್ಟು ಆಗ್ತವ ಅದು ಆಮೇಲೆ ನಾನು ಹೇಳ್ತೀನಿ ಅಂತಕ್ಕಂಥ ಮಾತವನ್ನ ಹೇಳುವುದರ ಜೊತೆಗೆ ಇವತ್ತು ಅದು ನೋಡ್ರಿ ಇನ್ನೊಂದು 2-3 ರೈಲ್ವೆ ಕಾಮಗಾರಿಗಳು ಉಳಿದು ಇದ್ರಾಗ. ಈಗ ಸೊಲ್ಲಾಪುರದಿಂದ ಆಲಿಮಟ್ಟಿ ಡಬಲ್ ಹಳಿ ಜೋಡಣೆಯ ವಿದ್ಯುತ್ ಸಂಪರ್ಕ ಸುಮಾರು 110 ಕೋಟಿ ರೂಪಾಯಿ ವಿದ್ಯುತ್ ಸಂಪರ್ಕ ಮಾತ್ರ. ಆಮೇಲೆ ಹೊಸದಾಗಿ ಪುನರುಜ್ಜೀವನಗೊಳಿಸಿದ ರೈಲ್ವೆ ಸ್ಟೇಷನ್ಗೆ ಸುಮಾರು 30 ಕೋಟಿ ರೂಪಾಯಿ, 30 ಕೋಟಿ ರೂಪಾಯಿ ಅಂದಾಜಿನಟ್ಟು. ರೈಲ್ವೆ ಸ್ಟೇಷನ್ ಹೆಂಗಿತ್ತು ನೋಡಿರಲ್ಲ, ಬರೀ ಬ್ರಿಟಿಷರ್ ಕಾಲದಾಗ ಹಾಕಿದ್ದು ಒಂದೆರಡು ಶೆಡ್ ಇದ್ದು ಅಷ್ಟೇ ಇತ್ತು. ಈಗ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಕೋಚಿಂಗ್ ಸೆಂಟರ್ ಆಗಬೇಕು ಅಂತ ಹೇಳಿ ಕೇಳಿದ್ದ, ಅದಕ್ಕೂ ಕೂಡ 50 ಕೋಟಿ ಮಂಜೂರಿ ಮಾಡ್ತೀನಿ ಅಂತ ಹೇಳ್ಯಾರ. ಬಹುಶಃ ಮಂಜೂರಿ ಮಾಡೇನಿ ಅಂತ ಹೇಳ್ಯಾರ. ಅದರ ಆರ್ಡರ್ ಕಾಪಿ ನೆಕ್ಸ್ಟ್ ನಾನು ನಿಮಗೆಲ್ಲನೂ ಕೊಡ್ತೀನಿ. ಅಲಿಯಾಬಾದ್ ಗೂಡ್ ಶೆಡ್ ಇವೆಲ್ಲ ಅಲ್ಲಿ ಬಂದಿದ್ರಲ್ಲ, ಅದೊಂದು ಗೂಡ್ಸ್. ಇವೆಲ್ಲ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಈ 11 ವರ್ಷದ ಸಾಧನೆ ಏನು ಮೋದಿಯವರ ಸರ್ಕಾರದ ಸಾಧನೆ, ಆ ಮೋದಿಯವರ ಸರ್ಕಾರದ ಸಾಧನೆಗಳು ನಮ್ಮ ಜಿಲ್ಲೆಗೆ ಇಷ್ಟು ಅನುಕೂಲ ಆಗ್ಯದ ಅಂತಕ್ಕಂಥ ಮಾತವನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ನೋಡ್ರಿ, 65 ವರ್ಷ ಈ ದೇಶದಲ್ಲಿ ಸರ್ಕಾರ ನಡೆಸ ಏನ್ ಮಾಡಿದ್ರಿ? ತಮ್ಮ ಕುಟುಂಬದ ರಾಜಕಾರಣದ ಕಡೆ ತಾವು ನೋಡಿಕೊಂಡ್ರೆ ವಿನಃ ದೇಶದ ಅಭಿವೃದ್ಧಿ ಬಗ್ಗೆ ಅವರು ಚಿಂತನೆ ಮಾಡಲಿಲ್ಲ. ಸಮಾಜಗಳನ್ನು ಎತ್ತಿ ಕಟ್ಟುವುದು, ಬರೀ ಬಡವರಿಗೆ ಬಡತನ ನಾವು ನಿರ್ಮೂಲನ ಮಾಡ್ತೇವೆ ಅನ್ನೋದು, ಮತ್ತಿಟ್ಟು ಬಡತನ ಹೆಚ್ಚು ಮಾಡಿ ಓಡಿಸ್ಬಿಟ್ರಿ ಎಲ್ಲರನ್ನ. ಏನ್ ಮಾಡಿದ್ರು ಇಂದಿರಾ ಗಾಂಧಿ ಅವರು? ಹೇಳಿದ್ರೆ ದೇಶದಾಗ ನಾನು ಬಡತನ ಓಡಿಸ್ತೀನಿ ಅಂದ್ರೆ ಬಡವ್ರನ್ನೇ ಓಡಿಸ್ಬಿಟ್ಟಾರ ಅವರು. ಅದಕ್ಕಾಗಿ ಇದು ತಾವೇ ಯೋಚನೆ ಮಾಡಿ. ಆ ಸಂದರ್ಭದಲ್ಲಿ ಮೋದಿಯವರಂತ ನಾಯಕತ್ವ ಇದ್ದಿದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತಿತ್ತು? ಜಗತ್ತಿನಲ್ಲೇ 1ನೇ ನಂಬರ್ ಇರ್ತಕ್ಕಂಥ ಪ್ರಯಾಸ ಆಗ್ತಿತ್ತು ಅಂತಕ್ಕಂಥ ನಾನು ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅದಕ್ಕೆ ದಯವಿಟ್ಟು ಇದು ನೋಡ್ರಿ, ಅವ ಎಷ್ಟೋ ಸಲ ಸಿದ್ದರಾಮಣ್ಣ ಅವರು ಮೋದಿ ಏನು ಮಾಡ್ಯಾನ, ಮೋದಿ ಏನು ಮಾಡ್ಯಾನ, ಅದಕ್ಕಾಗಿ ಮೊನ್ನೆ ಅವ್ರಿಗೆ ಹೇಳಿದ್ದೀನಿ, ಒಂದ್ಸಲ ಬಿಜಾಪುರಕ್ಕೆ ಬರ್ರಿ, ಮೋದಿ ಅವ್ರು ಏನು ಮಾಡ್ಯಾರ ಅನ್ನೋದು ನೀವು ನೋಡ್ರಿ. ಅವಾಗ ನೀವು ಬರೀ ಜೀರೋ ಜೀರೋ, ನೀವು ಜೀರೋ ಆಗಿರಿ, ಮೋದಿಯವರು ಜೀರೋ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ನಾನು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು ಇವತ್ತು ಹುಟ್ಟುಹಬ್ಬ ಅದ. ಅದಕ್ಕೆ ಸರ್, ಎರಡೇ ನಿಮಿಷ ಸಾಹೇಬ್ರ.
ಏ, ಅದೇನೇನು ಮಾಡ್ತೀವಿ ಮಾರ್ರೆ?
ಅವ್ರಿಗೆ ಹಾರ್ದಿಕವಾಗಿ ಅಭಿನಂದನೆಗಳು ಸಲ್ಲಿಸಿ ಬರ್ರಿ.
ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಿ, ಅದಕ್ಕೆ ಒಂದು ಎಲ್ಲ ಮಾಧ್ಯಮ ಸ್ನೇಹಿತರು ಈ ಒಂದು ಇದರಲ್ಲಿ ಭಾಗವಹಿಸಬೇಕಂತ.
ಬರ್ರಿ ಬರ್ರಿ ಗುರು.
ಹಾರ್ದಿಕ.
ಹೇಳಿನಿ.